ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಹಾಗಿದ್ರೆ ಮತ್ತೆ ತಡ, ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವತ್ತಿನ ವಿಶೇಷ ಶ್ರೀ ತೀರ್ಥರಾಮೇಶ್ವರ ದೇವಸ್ಥಾನದ ಕುರಿತು ನಾವು ಮಾತನಾಡೋಣ ಬನ್ನಿ. ನಾವೆಲ್ಲ ಕುಟುಂಬದವರು ಸೇರಿ ಶ್ರೀ ತೀರ್ಥರಾಮೇಶ್ವರ ದೇವಸ್ಥಾನ ನೋಡಲು ಹೊರಟ್ವಿ. ಹಾಗೆ ನೋಡ್ತಾ ನೋಡ್ತಾ ಬೆಳಗುತ್ತಿಯನ್ನು ತಲುಪೇ ಬಿಟ್ವಿ. ಬೆಳಗುತ್ತಿಯಿಂದ ತೀರ್ಥಪುರ 3.6 ಕಿಲೋಮೀಟರ್ ದೂರವಿದೆ. ಆನಂತರ ದಾವಣಗೆರೆ ಜಿಲ್ಲೆಯಿಂದ 60 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಶಿವಮೊಗ್ಗದಿಂದ 40 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ತೀರ್ಥರಾಮೇಶ್ವರ ದೇವಸ್ಥಾನವು ಬೆಟ್ಟದ ಮೇಲಿದ್ದು ನೋಡ್ಬೋದು, ಸುತ್ತಮುತ್ತಲು ಬರೀ ಕಾಡು ಬೆಟ್ಟವೇ ತುಂಬಿದೆ. ನಾವು ಹತ್ತಿರ ಹೋಗುತ್ತಾ ಹೋಗುತ್ತಾ ಇದ್ದಂಗೆ ನಮಗೆ ಬೆಟ್ಟವು ನಿಯರ್ ಆಗುತ್ತಾ ಹೋಗುತ್ತದೆ. ನಾವು ಮೆಟ್ಟಿಲುಗಳ ಸಹಾಯದಿಂದನೂ ಕೂಡ ಟೆಂಪಲ್ನ ವಿಸಿಟ್ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಕಾರಲ್ಲೂ ಅಥವಾ ವೆಹಿಕಲಲ್ಲೂ ಹೋಗ್ಬೋದು.
ಇದು ವಿವಾಹ ಕಲ್ಯಾಣ ಮಂಟಪ ನೋಡ್ಬೋದು ನೀವಿಲ್ಲಿ. ಇಲ್ಲಿಂದ ಮೆಟ್ಲುಗಳ ಸಹಾಯದಿಂದ ಕೂಡ ಮೇಲೆ ಹತ್ಬೋದು, ಇಲ್ಲ ಕಾರ್ನಲ್ಲೂ ಕೂಡ ಹೋಗ್ಬೋದು. ನಾವು ಪಾಪು ಇದ್ದಿದ್ದರಿಂದ
ನಾವು ಕಾರ್ನಲ್ಲಿ ಹೋಗಿ ದೇವಸ್ಥಾನವನ್ನು ತಲುಪಿದ್ವಿ. ಆನಂತರ ನೋಡ್ಬೋದು ಇಲ್ಲಿ ತುಂಬ ಜನರು ದೇವಸ್ಥಾನವನ್ನು ವೀಕ್ಷಿಸಲು ಬಂದಿದ್ದರು. ಈ ನೀರು ಕಾಶಿಯಿಂದ ಹರಿದು ಬಂದಿರುವ ನೀರು. ಆನಂತರ ನಾವಿಲ್ಲೇ ಮೊದಲು ಬಂದ ಮೇಲೆ ಇಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಈ ನೀರನ್ನು ಸೇವಿಸಿ ಮುಂದಕ್ಕೆ ಹೋಗಬೇಕು ದೇವಸ್ಥಾನವನ್ನು ನೋಡಲು. ಈ ತೊಟ್ಟಿ ಏನು ಕಾಣಿಸ್ತಿದೆಯಲ್ಲ, ಈ ನೀರು ಎಂದೂ ಕೂಡ ತುಂಬಿ ಹೊರಗೆ ಹರಿಯುವುದಿಲ್ಲ. ತುಂಬಾ ಪವಿತ್ರವಾದ ನೀರು ಮತ್ತು ಕುಡಿಯಲು ತುಂಬ ಶುದ್ಧವಾಗಿದೆ, ಆಮೇಲೆ ತುಂಬ ಚೆನ್ನಾಗಿದೆ. ಆನಂತರ ನಾವು ಕೂಡ ಈ ಗಂಗಾಜಲವನ್ನು ಸೇವಿಸಿ ದೇವರ ದರ್ಶನಕ್ಕಾಗಿ ದೇವಸ್ಥಾನದ ಬಳಿ ಹೊರಟ್ವಿ. ನೀವು ನೋಡ್ಬೋದು ಇಲ್ಲಿ ಇದು ವಿಶಾಲವಾದ ಕಾಡಿನಲ್ಲಿ ಇರುವ ದೇವಸ್ಥಾನವಾಗಿದ್ದು ಸುತ್ತಮುತ್ತಲು ಬರೀ ಬೆಟ್ಟ ಗುಡ್ಡ ಕಾಡುವೇ ಇರುತ್ತದೆ. ಇಲ್ಲಿ ನೀವು ಚಳಿಗಾಲದಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಆನಂತರ ನಾವಿಲ್ಲಿ ವಿಭೂತಿಯನ್ನು ತೆಗೆದುಕೊಂಡು ಮುಂದಕ್ಕೆ ಒಳಗಡೆ ದೇವರ ದರ್ಶನಕ್ಕೆ ಹೊರಟ್ವಿ. ದೇವರ ದರ್ಶನವಂತೂ ಚೆನ್ನಾಗಿ ಆಯಿತು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಶ್ರೀ ತೀರ್ಥರಾಮೇಶ್ವರ ದೇವರು ನಿಮ್ಮೆಲ್ಲರಿಗೂ ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನೀವು ಈಗ ನೋಡುತ್ತಿರುವುದು ದೀಪಾವಳಿಯ ಕಂಬ. ವಿಶೇಷ ಹಬ್ಬದ ದಿನದಂದು ಇಲ್ಲಿ ದೀಪಗಳನ್ನು ಹಚ್ಚುತ್ತಾರೆ. ಆ ನಂತರ ತೀರ್ಥರಾಮೇಶ್ವರ ದೇವಸ್ಥಾನವು ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ತೀರ್ಥಪುರ ಗ್ರಾಮದಲ್ಲಿ ಸ್ಥಿತವಾಗಿದೆ. ಈ ಕ್ಷೇತ್ರ ದೇವಾಲಯದ ಮತ್ತೊಂದು ವಿಶೇಷತೆ ಎಂದರೆ ಇಲ್ಲಿ ಬ್ರಹ್ಮನ ನಾಲ್ಕು ತಲೆಯ ಅಪರೂಪದ ಮೂರ್ತಿಯು ಸ್ಥಾಪಿತವಾಗಿದೆ. ಇದಕ್ಕೆ ನಿತ್ಯವೂ ಪೂಜೆ ಸಲ್ಲಿಸಲಾಗುತ್ತಿದೆ. ಭಾರತದಲ್ಲಿ ಇಂತಹ ನಾಲ್ಕು ತಲೆಯ ಬ್ರಹ್ಮನ ಮೂರ್ತಿಗಳು ಬಹಳ ಕಡಿಮೆ ಸ್ಥಳಗಳಲ್ಲಿ ಮಾತ್ರ ಕಂಡುಬರುತ್ತವೆ. ಇದರಿಂದ ತೀರ್ಥರಾಮೇಶ್ವರ ಕ್ಷೇತ್ರವು ವಿಶೇಷ ಮಹತ್ವವನ್ನು ಹೊಂದಿದೆ.
ವಿಶಾಲವಾದ ಹಳ್ಳಿ ಮರವನ್ನು ಕೂಡ ನಾವು ನೋಡ್ಬೋದು. ತಣ್ಣನೆಯ ಗಾಳಿ ಕೂಡ ನಮಗೆ ಬೀಸುತ್ತದೆ. ಆನಂತರ ಇಲ್ಲಿನ ಸ್ಥಳೀಯರ ಪ್ರಕಾರ ಶ್ರೀರಾಮನು ಇಲ್ಲಿ ಲಿಂಗವನ್ನು ಸ್ಥಾಪಿಸಿದನೆಂದು ಹೇಳಲಾಗುತ್ತದೆ. ಈ ದೇವಸ್ಥಾನವು 11ನೇ ಶತಮಾನಕ್ಕೆ ಸೇರಿದ್ದಾಗಿದೆ ಎಂದು ತಿಳಿದು ಬಂದಿದೆ. ದೇವಾಲಯದ ಸುತ್ತಮುತ್ತಲಿನ ಹಸಿರು ಕಾನನಗಳು ಮತ್ತು ವರ್ಷಪೂರ್ತಿ ಹರಿಯುವ ಜಲಧಾರೆಗಳು ಈ ಸ್ಥಳದ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಗೋಮುಖ ಪ್ರಣಾಳದ ಮೂಲಕ ದೇವಸ್ಥಾನದ ಒಳಗೆ ಹರಿದು ಬರುವ ಈ ಜಲಧಾರೆಗಳು ತೀರ್ಥರಾಮೇಶ್ವರ ಎಂಬ ಹೆಸರಿನ ಮೂಲವಾಗಿದೆ. ಇಲ್ಲಿನ ಕಣ್ಣಗಿರಿ ಬೆಟ್ಟದ ಶಿಖರದಲ್ಲಿ ಶ್ರೀ ರಂಗನಾಥನ ರೂಪದಲ್ಲಿರುವ ವಿಷ್ಣುವಿನ ವಿಗ್ರಹವಿದೆ. ಇದು ಭಕ್ತರಿಗೆ ಆಕರ್ಷಣೆಯ ಕೇಂದ್ರವಾಗಿದೆ. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದಂದು ಇಲ್ಲಿ ವಿಜೃಂಭಣೆಯ ಉತ್ಸವವನ್ನು ಆಚರಿಸಲಾಗುತ್ತದೆ. ಇದಕ್ಕೆ ದೇಶದ ವಿವಿಧ ಭಾಗಗಳಿಂದ ಭಕ್ತರು ಬರುತ್ತಾರೆ. ಕೆಲವರು ಎತ್ತಿನ ಗಾಡಿಯಲ್ಲಿ, ಬೈಕಿನಲ್ಲಿ, ಕಾರಿನಲ್ಲಿ, ಟ್ಯಾಕ್ಟ್ರಿಯಲ್ಲಿ ಬರುತ್ತಾರೆ. ಇನ್ನು ಕೆಲವರು ಬಸ್ಸಿನ ಸೌಕರ್ಯವೂ ಕೂಡ ಇರುತ್ತದೆ. ಹಬ್ಬದ ವಿಶೇಷತೆಯಾಗಿ ಬಸ್ಸುಗಳಲ್ಲೂ ಕೂಡ ಬಂದು ದರ್ಶನವನ್ನು ಪಡೆಯುತ್ತಾರೆ. ಹಾಗೆ ಭಕ್ತರು ಬರುವಾಗ ನೈವೇದ್ಯಕ್ಕೆ ಪ್ರಸಾದವನ್ನು ತೆಗೆದುಕೊಂಡು ಬರುತ್ತಾರೆ. ಪೂಜೆ ಆದ ನಂತರ ಎಲ್ಲರೂ ಕೂತು ಪ್ರಸಾದವನ್ನು ಸ್ವೀಕಾರ ಮಾಡುತ್ತಾರೆ. ಹಾಗೆ ಶಿವರಾತ್ರಿ ಹಬ್ಬದಲ್ಲೂ ಕೂಡ ಇಲ್ಲಿ ವಿಜೃಂಭಣೆಯಿಂದ ಉತ್ಸವ ಆಚರಣೆಯಾಗುತ್ತದೆ. ಜಾಗರಣೆ ಇರುತ್ತದೆ, ಅಭಿಷೇಕಗಳು ಆಗುತ್ತದೆ. ಆನಂತರ ಆ ದಿನ ತುಂಬ ಜನರು ಕೂಡ ದೇವಸ್ಥಾನಕ್ಕೆ ದೇವರ ದರ್ಶನವನ್ನು ಪಡೆಯಲು ಬರುತ್ತಾರೆ. ಇನ್ನು ಕೆಲವು ಭಕ್ತರುಗಳು ನೈವೇದ್ಯಕ್ಕೆ ಎಂದು ಪ್ರಸಾದವನ್ನು ಮಾಡಿಸಿರುತ್ತಾರೆ. ಬಂದ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದವನ್ನು ಹಂಚುತ್ತಾರೆ. ನಾವು ಕೂಡ ಇಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿದೆವು. ಪ್ರಸಾದ ತುಂಬಾ ಚೆನ್ನಾಗಿತ್ತು. ಎಲ್ಲ ಮುಗಿಸಿಕೊಂಡು ಮತ್ತೆ ನಾವು ದೇವಸ್ಥಾನದಿಂದ ಹೊರಟೆ. ತುಂಬ ಚೆನ್ನಾಗಿತ್ತು, ನಮಗಂತೂ ತುಂಬ ಖುಷಿ ಆಯಿತು. ಮೈಂಡ್ ರಿಲ್ಯಾಕ್ಸೇಷನ್ ಆಯಿತು. ತುಂಬ ತಣ್ಣನೆ ವಾತಾವರಣ. ನೀವು ಚಳಿಗಾಲದಲ್ಲಿ ಬನ್ನಿ ಫ್ಯಾಮಿಲಿ ಜೊತೆ, family trip, mini trip, mini picnic ಅಂಥೇಳಿ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಪ್ಲೇಸು. ಅದಲ್ಲದೆ ನಾವು ಇಲ್ಲಿ ವೆಡ್ಡಿಂಗ್ ಶೂಟ್ ಮಾಡಿಸ್ಬೋದು, ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ತಾರೆ. ತುಂಬ ಚೆನ್ನಾಗಿದೆ ಪ್ಲೇಸು, ನೋಡ್ಬೋದು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆ ಒಳ್ಳೊಳ್ಳೆ ಪ್ಲೇಸಿಗೆ ಹೋಗಿ ವೆಡ್ಡಿಂಗ್ ಶೂಟ್ ಮಾಡಿಸ್ತಾರೆ, ಪ್ರೀ ವೆಡ್ಡಿಂಗ್ ಶೂಟು. ಇಲ್ಲೂ ಕೂಡ ತುಂಬಾ ವಿಶೇಷವಾಗಿದೆ. ತುಂಬ ಜನ ಇಲ್ಲಿ ಬಂದು ವೆಡ್ಡಿಂಗ್ ಶೂಟ್ನು ಕೂಡ ಮಾಡಿಸ್ತಾರೆ. ನಾವು ಇತ್ತೀಚೆಗೆ ನೋಡ್ಬೋದು. ಈ ಸ್ಥಳನೂ ಕೂಡ ತುಂಬಾ ಫೇಮಸ್ ಆಗಿದೆ. ಹೂಗಳಿದೆ, ವಾತಾವರಣ ಕೂಡ ತುಂಬ ಚೆನ್ನಾಗಿದೆ, ದೇವಸ್ಥಾನ ಕೂಡ ಸುತ್ತಮುತ್ತಲು ತುಂಬ ಚೆನ್ನಾಗಿದೆ. ಈ ಏನು ಹೋಗ್ತಿದ್ವಲ್ಲ ಪಾರ್ಕು, ಈ ಪಾರ್ಕಿಂದ ಒಳಗಡೆನೆ ನಾವು ಮೆಟ್ಲುಗಳ ಮೂಲಕ ಮೇಲ್ಗಡೆ ದೇವಸ್ಥಾನದ ಬೆಟ್ಟವನ್ನು ಹತ್ಕೊಂಡು ಹೋಗ್ಬೋದು. ನಾನು ಆವಾಗಲೇ ಹೇಳಿದಂಗೆ ನಡೆಯೋಕ್ಕಾಗಲ್ಲ ಅಂತ ಹೇಳಿದರೆ ಡೈರೆಕ್ಟ್ ಕಾರ್ ಅಥವಾ ವೆಹಿಕಲ್ ಹೋಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ನೀವು ನಾಗದೇವತೆ ಪ್ರತಿಷ್ಠಾಪನೆ ಇದೆ, ಇಲ್ಲೂ ನೋಡ್ಬೋದು. ಅದಾದಮೇಲೆ ಇಲ್ಲಿ ನೋಡ್ಬೋದು ಹುತ್ತವೂ ಇದೆ.
ಆಮೇಲೆ ಬಿಲ್ಪತ್ರೆ ಮರಗಳು ಇದೆ. ತುಂಬ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಮರಗಳನ್ನು ಕೂಡ ಸಾಕಿದ್ದಾರೆ. ನೋಡ್ಬೋದು, ನಂದಿ ದೇವರ ವಿಗ್ರಹ ಕೂಡ ನಾವು ನೋಡ್ಬೋದು. ತುಂಬ ಚೆನ್ನಾಗಿದೆ, ವಿಶೇಷತೆಯಿಂದ ಕೂಡಿದೆ ಈ ದೇವಸ್ಥಾನ. ತುಂಬ ವಿಶಾಲವಾಗಿಯೂ ಕೂಡ ಇದೆ. ನೀವು ಕೂಡ ಮನೆಯವರೆಲ್ಲ ಬಂದು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ತುಂಬ ಸಖತ್ತಾಗಿದೆ ದೇವಸ್ಥಾನ ಮಾತ್ರ.
ಅಂತೂ ತುಂಬ ಖುಷಿ ಆಯಿತು. ದೇವಸ್ಥಾನದ ದೇವರ ದರ್ಶನವೂ ಆಯಿತು, ಪ್ರಸಾದನೂ ಸಿಕ್ತು. ತುಂಬ ಚೆನ್ನಾಗಿದೆ ವಾತಾವರಣವೂ ಕೂಡ. ನಾವು ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಇದಿಷ್ಟು ಶ್ರೀ ತೀರ್ಥರಾಮೇಶ್ವರ ದೇವಸ್ಥಾನದ ಬಗ್ಗೆ ಮಾಹಿತಿ ವೀಕ್ಷಕರೇ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯಮಾಡಿ ಕಮೆಂಟ್ನ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.